ಫ್ಯಾಮಿಲಿ ಆಕ್ಯುಪೇಷನ್, ಕುಟುಂಬ ಕಸುಬು ಏನು? ವ್ಯವಸಾಯ.
ಬಿಸ್ನೆಸ್ ಬಿಸ್ನೆಸ್ ವ್ಯಾಪಾರ.
ನಿಮ್ಮ ಕಸುಬು ಮುಂದುವರೆದಿದೆಯೇ?
ಹೌದು.
ನಿಮ್ಮ ಕುಲ ಕಸುಬಿನಿಂದ ಬಂದ ಆ, ಕಾಯಿಲೆಗಳು ಮತ್ತು ಸ್ಥಾನಿಕ ವಿಶಿಷ್ಟ ಕಾಯಿಲೆಗಳು. ದಿನಗೂಲಿ ಕೆಲಸಗಾರರು.
ಇಲ್ಲ.
ವೈಯಕ್ತಿಕ ವಾರ್ಷಿಕ ಆದಾಯ.
ಅದನ್ನ ಹಿಂಗ್ ಅಂದಾಜಾಗಿ ಇನ್ಕಮ್ ಟ್ಯಾಕ್ಸ್ ಇರ್ತದೆ, ಎಲ್ಲ ಹಿಂಗೆ ಇರ್ತದೆ, ಮೂರ್ನಾಲ್ಕು ಫ್ಯಾನ್ ಇರ್ತವೆ, ಹಿಂಗೆ ಹೇಳುತ್ತೆ ನಾವು.
ಆದಾಯ ತೆರಿಗೆ ಪಾವತಿದಾರರೇ?
ಹೌದು.
ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ?
ಹೌದು.
ನೀವು ಯಾವ ಕೌಶಲಾಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸುತ್ತೀರಿ? ಬಿಸ್ನೆಸ್.
ಇಲ್ಲ, ಬಿಸ್ನೆಸ್.
ನಿಮ್ಮ ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ?
ಹೌದು.
ಆರೋಗ್ಯ ವಿಮೆ ವಿಮೆಯ ವಿವರ.
ಏನು ಇಲ್ಲ, ಮಾಡಿಸಿಲ್ಲ, ಇಲ್ಲ.
ಜನ ಪ್ರತಿಸಿದಂತೆ ಕೋರ್ಟ್ ವ್ಯಾಜ್ಯ ಪ್ರಕರಣಗಳು ಇವೆಯೇ?
ಇರ್ತವೆ, ಎಸ್, ಅದಾಕಿ.
ನಿಮ್ಮ ಕುಟುಂಬ ಯಾವುದಾದರೂ ಕಾರಣದಿಂದ ನಿರ್ವ.
ಇವತ್ತು ನಮ್ಮ ತಾಲೂಕಿನ ವತಿಯಿಂದ ಇವತ್ತೇನು ಸರ್ಕಾರ ನಿಗದಿ ಮಾಡಿದೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇಪ್ಪತ್ತೈದು, ಇದನ್ನು ಇವತ್ತು ತಾಲೂಕಿನ ತಹಸೀಲ್ದಾರ್ ಆಗಿರ್ತಾರೆ ಸುಜಾತ ಅವರು ತಾಲೂಕಿನಲ್ಲಿ ನನ್ನ ಮನೆಯಿಂದ ಇವತ್ತು ಈ ಒಂದು ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಇವತ್ತು ಸರ್ಕಾರ ಏನು ಕೇಳಿದೆ ಮಾಹಿತಿಗಳು, ಆ ಸಂಪೂರ್ಣ ಮಾಹಿತಿಗಳನ್ನು ತಗೋಬೇಕಾದ್ರೆ ಸಮಯ ತಗೊಳ್ತದೆ. ಇವತ್ತೇನು ಸರ್ಕಾರ ನಿಗದಿ ಮಾಡಿದೆ ಹದಿನೈದು ದಿವಸಗಳೊಳಗಾಗಿ ಈ ಪ್ರಕ್ರಿಯೆಯನ್ನು ಮುಗಿಸ್ಬೇಕು ಅಂಥೇಳಿ ಇವತ್ತು ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಇತರ ಎಲ್ಲ ಅಧಿಕಾರಿಗಳು ಸೇರಿ ತಾಲೂಕುವಾರು ಸಮಿತಿಗಳನ್ನು ಮಾಡಿ ಜವಾಬ್ದಾರಿಯನ್ನು ಹಂಚಿಕೆ ಮಾಡಿದ್ದಾರೆ. ಬಹುಶಃ ಈ ಕೆಲಸ ಭಾಳ ಕಠಿಣ ಆದರೂ ಕೂಡ ನಮ್ಮ ತಾಲೂಕಿನ ಅಧಿಕಾರಿಗಳು ಸಮರ್ಥರಿದ್ದಾರೆ. ಪ್ರತಿ ಮನೆಗೂ ಭೇಟಿ ಕೊಟ್ಟು, ಇವತ್ತು ನನ್ನಿಂದ ಪ್ರಾರಂಭ ಆಗಿದೆ, ಹೀಗೆ ಪ್ರತಿ ಮನೆಯ ಮಾಲೀಕನನ್ನು ಭೇಟಿ ಕೊಟ್ಟು ಈ ಸರ್ಕಾರ ಕೇಳಿರ್ತಕ್ಕಂಥ ಅರವತ್ತು ವಿಷಯಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಇವತ್ತು ಮನೆ ಮನೆಗೆ ಹೋಗಿ ಕೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸಾರ್ವಜನಿಕ ಬಂಧುಗಳಲ್ಲಿ ಮನವಿ ಮಾಡ್ತೇನೆ, ಇವತ್ತು ಯಾವುದೇ ನಿಮ್ಮ ವಿವರಗಳನ್ನು ಕೊಡೋದ್ರಿಂದ ನಿಮ್ಮ ಭವಿಷ್ಯಕ್ಕೆ ಅನುಕೂಲ ಆಗುತ್ತೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಅನುಕೂಲ ಆಗುತ್ತೆ. ನೀವೇನು ಸರ್ಕಾರ ಸೌಲಭ್ಯಗಳು ವಂಚಿತರಾಗಿದ್ದೀರಿ, ಆ ಸೌಲಭ್ಯಗಳನ್ನು ಮುಂದೆ ಪಡೀಲಿಕ್ಕೆ ಸಹಕಾರಿ ಆಗ್ತದೆ. ಆದ್ದರಿಂದ ಸಾರ್ವಜನಿಕ ಬಂಧುಗಳು ಅವ್ರು ಕೇಳ್ತಕ್ಕಂಥ ಯಾವುದೇ ಜಾತಿ ವಿಚಾರ ಆಗ್ಬೋದು, ನಿಮ್ಮ ಜಮೀನು ವಿಚಾರ ಆಗ್ಬೋದು, ಮತ್ತು ಯಾವುದೇ ಸಮಸ್ಯೆಗಳು, ಅಂಗವಿಕಲತೆ ಮತ್ತು ವೈವಾಹಿಕ ಜೀವನ ಇವೆಲ್ಲವನ್ನು ಕೇಳಿದಾಗ ದಯಮಾಡಿ ಸಾರ್ವಜನಿಕರು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟರೆ ನಮ್ಮ ಸರ್ಕಾರ ಇವತ್ತೇನು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಗೌರವ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಸಮಾಜ ಕಲ್ಯಾಣ ಆ ಸಚಿವರಾಗಿರ್ತಕ್ಕಂಥ ಮಹದೇವಪ್ಪನವರು ಮತ್ತು ಇವರೆಲ್ಲರೂ ಕೂಡ ಸಹಕಾರದೊಂದಿಗೆ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪಡೆದು ನಮ್ಮ ಜನ, ಈ ರಾಜ್ಯದ ಏಳು ಕೋಟಿ ಜನ ಏನೆಲ್ಲ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ ಅನ್ನೋದನ್ನು ಮನಗಂಡು ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಹೆಚ್ಚಿನ ಸೌಲಭ್ಯವನ್ನು ಕೊಡಲಿಕ್ಕೆ ಈ ಒಂದು ಸಮೀಕ್ಷೆಯನ್ನು ಮಾಡಿಸ್ತಕ್ಕಂಥದ್ದು. ಇದು ಯಾವುದೇ ಒಂದು ಜಾತಿಯನ್ನು ತೇಜೋವಧ ಮಾಡೋದಕ್ಕಾಗಲಿ ಅಥವಾ ಯಾರನ್ನೇ ಆಗಲಿ ಈ ಒಂದು ಈ ಬಿ ಜೆ ಪಿಯವರು ಸೃಷ್ಟಿ ಮಾಡೋ ರೀತಿಯಲ್ಲಿ ತಪ್ಪು ಮಾಹಿತಿಗೋಸ್ಕರ ಅಲ್ಲ. ಇವತ್ತು ನಮ್ಮ ಜಾತಿ ಹೇಳ್ಕೊಂಡ್ರೆ ಯಾರಿಗೇನು ತಪ್ಪಿಲ್ಲ, ಅವಮಾನ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಸಂವಿಧಾನ ಇದರೊಟ್ಟಿಗೆ ವ್ಯವಸ್ಥೆ ಕೂಡ ಇವತ್ತು ಜಾತಿ ಮೇಲಿನ ಆಧಾರ ಆಗಿದೆ. ನಮ್ಮಲ್ಲಿ ಇವತ್ತು backward, minorities, S C S T ಹೀಗೆ ಅನೇಕ ವಿಧಗಳು ವಿಂಗಡಣೆ ಮಾಡಿರೋದ್ರಿಂದ ಜಾತಿ ಹೇಳ್ತಕ್ಕಂಥದ್ದು ಅನಿವಾರ್ಯ ಕೂಡ, ಜಾತಿ ಗಣನೆ ಮಾಡ್ತಕ್ಕಂಥದ್ದು ಅನಿವಾರ್ಯ ಕೂಡ. ಈ ಸಂದರ್ಭಗಳಲ್ಲಿ ದಯಮಾಡಿ ಸಾರ್ವಜನಿಕರು ತಮ್ಮ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ತಮ್ಮ ಮನೆಗೆ ಬಾಗಿಲು ಬರ್ತಕ್ಕಂಥ ಅಧಿಕಾರಿಗಳು, ಯಾಕಂದರೆ ಒಬ್ಬ ಅಧಿಕಾರಿಗೆ ಸಾಕಷ್ಟು ಒತ್ತಡ ಇರ್ತದೆ, ಅವರು ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಮುಗಿಸ್ಲೇಬೇಕು. ಅವರು ಮನೆ ಬಳಿ ಬಂದಾಗ ನಾಳೆ ಬನ್ನಿ ನಾಳೆ ಬನ್ನಿ ಹೇಳೋದನ್ನು ಬಿಟ್ಟು ತಮಗೆ ಗೊತ್ತಿರೋ ಮಾಹಿತಿಯನ್ನು ದಯಮಾಡಿ ತಿಳಿಸಿ. ಈ ಒಂದು ಏನು ಸೆನ್ಸಸ್ ಮಾಡ್ತಾ ಇದ್ದೀವಿ, ಶೈಕ್ಷಣಿಕ ಸಮೀಕ್ಷೆ ಮಾಡ್ತಾ ಇದ್ದೀವಿ, ಈ ಸಮೀಕ್ಷೆಗೆ ತಾವು ಸಂಪೂರ್ಣ ಸಹಕಾರ ಕೊಡಬೇಕು. ಕೊಟ್ಟು ನಂತರ ಇರ್ತಕ್ಕಂಥ ಪ್ರತಿಯೊಬ್ಬರ ಮಾಹಿತಿ ಕೂಡ ಸುಮಾರು ಏನು ಒಂದು ಎಪ್ಪತ್ತು ಸಾವಿರ ಕುಟುಂಬಗಳಿದೆ, ಎಲ್ಲ ಕುಟುಂಬಗಳ ಮಾಹಿತಿಯನ್ನು ಕೂಡ ಕೊಡಲಿಕ್ಕೆ ಇವತ್ತು ತಾಲೂಕು ಆಡಳಿತ, ತಹಸೀಲ್ದಾರ್ ಅವರು, ಬಿ ಇ ಅವರು, ಎಲ್ಲ ಅಧಿಕಾರಿಗಳು ಕೂಡ ಬಹಳ ಶ್ರಮಪಟ್ಟು ಮುತುವರ್ಜಿತ ಕೆಲಸ ಪ್ರಾರಂಭ ಮಾಡಿದ್ದಾರೆ. ತಾವು ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ.